ಓಂ ಸಾಯಿರಾಮ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ವಲ್ಪ ಹಂಗೆ ಓಡಾಡ್ಕೊಂಡು ಸ್ವಲ್ಪ ಏನಾದರೂ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದಂಥದ್ದು ಸ್ಯಾನೋಸೆಗೆ. ತುಂಬಾ ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಒಂದ್ ಕಡೆ ಚೆನ್ನಾಗಿದೆ, ಒಂದ್ ಕಡೆ ಚೆನ್ನಾಗಿಲ್ಲ ಅನ್ನಂಗೆ ಇಲ್ಲ. ತುಂಬಾ ಎಲ್ಲ ರೋಡ್ ಆಗ್ಲಿ, ಆ ಕಡೆ ಈ ಕಡೆ ರೋಡ್ ಸೈಡ್ ಆಗ್ಲಿ, ಈ ತರ ಅಂಗಡಿಗಳಾಗ್ಲಿ, ಶಾಪಿಂಗ್ ಮಾಲ್ಗಳಾಗ್ಲಿ ಎಲ್ಲ ತುಂಬಾ ಹೈಜಿನಿಕ್ ಆಗಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನನ್ಗದೆಲ್ಲ ತುಂಬಾ ನೋಡಿ ಖುಷಿ ಆಯ್ತು. ಅಂದ್ರೆ ಇದೇನು ಅಂತಂದ್ರೆ, ನಮ್ಮ ಇಲ್ಲೊಂದು milpitas ಒಂದು ದೊಡ್ಡ ಮಾಲ್ ಇದೆ. ಅದೊಂದು ಅಷ್ಟೊಂದು ಎಲ್ಲ ತುಂಬಾ ದೊಡ್ಡ ಮಾಲ್ ಆಗಿರೋದ್ರಿಂದ ಅಷ್ಟೊಂದು ಹೈಜಿನಿಕ್ ಆಗಿದೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಇನ್ ಬಾಕಿ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಎಲ್ಲ ಆಕ್ಸೆಸರೀಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನಮ್ ಕಡೆ ಸಿಗುವಂಥದ್ದು ಸಿಕ್ಕತ್ತೆ, ಸ್ವಲ್ಪ ಯೂನಿಕ್ ಆಗಿರುವಂಥದ್ದು ಸಿಕ್ಕತ್ತೆ. ಇಲ್ಲಿ ಸಂಬಂಧಪಟ್ಟಂಗೆ ಈ ಕಂಟ್ರಿಗೆ ಯೂನಿಕ್ ಆಗಿರುವಂಥದ್ದು ಕೂಡ ಬೇಕು ಅಂತಂದ್ರೆ ಸಿಕ್ಕತ್ತೆ. ಹಂಗೇನೆ ಈಗ July 4 ಇವತ್ತು ಇಂಡಿಪೆಂಡೆನ್ಸ್ ಡೇ ಅಂತೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಸೇಲ್ಸ್ ಎಲ್ಲ July 4 ಸಂಬಂಧಪಟ್ಟಂಗೆ ಅವ್ರದ್ದೇ ಇದು ಒಂದಷ್ಟು ಸೇಲ್ಸ್ ಎಲ್ಲ ಇರುತ್ತಂತೆ. ನೋಡ್ಬೇಕು ಅದು ಹೆಂಗೆ ಏನು ಅಂತ. ಹೋದ್ರೆ ನಿಮ್ ಜೊತೆ ಅದನ್ನು ಕೂಡ ನಾನು ಶೇರ್ ಮಾಡ್ಕೋತೀನಿ. ಹಂಗೆ ಪ್ರೀವಿಯಸ್ ವಿಡಿಯೋಸ್ನೆಲ್ಲ ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡಿ. ಇಷ್ಟ ಆದ್ರೆ ದಯವಿಟ್ಟು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸ್ ಅಪ್ ಕೊಡಿ. ಆ ಟಾಪಿಕ್ ಬಗ್ಗೆ ನಿಮ್ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಗೆ ಏನಾದ್ರು ಹೆಚ್ಚಿಗೆ ಗೊತ್ತಿದ್ರೆ ಅಥವಾ ನಾನು ಹೇಳಿರೋದ್ರಲ್ಲಿ ನನ್ನ ನಾಲೆಡ್ಜ್ ಪ್ರಕಾರ ಏನಾದ್ರು ತಪ್ಪು ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸುವಂತ ಪ್ರಯತ್ನ ನಿಮ್ದಾಗಿರ್ಲಿ, ಅದನ್ನ ತಿದ್ಕೊಳ್ಳುವಂತ ಪ್ರಯತ್ನ ನಂದಾಗಿರುತ್ತೆ. ನೀವು ಸುಮಾರು ನಂದು ಪ್ರೀವಿಯಸ್ ತುಂಬಾ ಹಳೆ ವಿಡಿಯೋಗಳನ್ನೆಲ್ಲ ನೋಡಿದ್ರೆ ನಾನೊಂದಷ್ಟು motivation ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ನನಗೆ ತುಂಬಾ ಇಷ್ಟ. ಯಾಕೆಂತಂದ್ರೆ ನಾವು ಜೀವನದಲ್ಲಿ ಸೋತಾಗ, ಒಬ್ರೇ ಅಂತ ಕುಗ್ಗೋದಾಗ ಅಥವಾ ಕಷ್ಟ ಕಾಲದಲ್ಲಿ ಯಾರು ಬರೋದಿಲ್ಲ ನಮ್ಗೆ, ಅದು ಎಲ್ಲಾರ್ಗೂ ಗೊತ್ತು. ನಾವ್ ಯಾರನ್ನೂ ದೂರಂಗೂ ಇಲ್ಲ, ನಾವು ಅದೇ ತರ ಇರ್ಬೇಕು. ಆದ್ರೆ ನಮ್ ಕೈ ನೀಡುವಾಗ ಅಥವಾ ನಮ್ಗೆ ಇನ್ನ ಆತರ ನಾವು ಚೆನ್ನಾಗಿ ದುಡಿಯುವಂತ ಟೈಮಲ್ಲಿ ನಾವು ತಪ್ಪು ಮಾಡಿ ನಾವು ಬುದ್ಧಿವಂತರಾಗಿಲ್ದೇ ಇದ್ರೆ ಇವಾಗ ಬೇರೆಯವ್ರನ್ನ ದೂರಿದ್ರೆ ಏನು ಪ್ರಯೋಜನ ಇಲ್ಲ. ನಮ್ ಬುದ್ಧಿ ನಮ್ ಕೈಲಿ ಇಟ್ಕೋಬೇಕು ಅನ್ನೋದು ನನ್ನ ಒಂದು ಆದರ್ಶ ತತ್ವ. ಇದ್ರ ಬಗ್ಗೆ ನಿಮ್ಮ ಅನ್ಸಿಕೆ ಏನಾದ್ರು ನಿಮ್ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತಂದ್ರೆ ತಿಳಿಸಿ. ಇದು ನೋಡಿ, ನನ್ನ ಮಗಳದ್ದು ಬರ್ತಡೇ ಇತ್ತು June 25, 24ನೇ ತಾರೀಕು. ಅವ್ರ ಫ್ರೆಂಡ್ಸು ರಾತ್ರಿ ಇಬ್ರಿಗೂ ಕಾಮನ್ ಫ್ರೆಂಡ್ಸ್, ಅಳಿಯ ಮಗಳಿಗೆ ಇವರೆಲ್ಲ ಬಂದು ಕೇಕ್ ಎಲ್ಲ ತಗೊಂಡ್ ಬಂದು ಕಟ್ ಮಾಡಿಸಿದ್ರು. ಇವ್ನು ನೋಡಿ, ಆಪ ಎಲ್ಲರಿಗೂ ಗೊತ್ತಿರುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ಗೆ, ಅವನು ಇರ್ತಾನೆ ಸುಮಾರು ವಿಡಿಯೋದಲ್ಲಿ ಇದ್ದ. ಎರಡು ಕೇಕು ನೋಡಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಇವರೆಲ್ಲ ಬಂದು ನಗ್ತಾ ನಗ್ತಾ ಮಾತಾಡ್ಕೊಂಡು ಕೂತಿದ್ದು, ಕೇಕ್ ಎಲ್ಲ ಕಟ್ ಮಾಡಿಸ್ಬಿಟ್ಟು ಎಲ್ಲ ವಿಶ್ ಮಾಡ್ಬಿಟ್ಟು ಹೋದ್ರು. ತುಂಬಾ ಖುಷಿ ಆಯ್ತು ಇವ್ರನ್ನೆಲ್ಲ ನೋಡಿ. ಎಲ್ಲರಿಗೂ ನಾನು ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಹಂಗೇನೆ ಈ ನನ್ನ ಮಗಳಿಗೆ ಗಿಫ್ಟು ನನ್ನ ಅಳಿಯ ಕೊಟ್ಟಂಥದ್ದು, ಮತ್ತೆ ನಂದಿತಾ ಅಂತ ನನ್ನ ಮಗಳ ಫ್ರೆಂಡ್ ಎಲ್ಲರಿಗೂ ಗೊತ್ತಿರುತ್ತೆ ಈಗ ನನ್ನ ಸಬ್ಸ್ಕ್ರೈಬರ್ಸ್ಗೆ. ನಾನು ಈ ಪ್ರೀವಿಯಸ್ ವಿಡಿಯೋದಲ್ಲಿ ಸಂತೆ ಇಲ್ಲಿ ಯಾವ ಥರ ನಡೆಯುತ್ತೆ ಅನ್ನೋದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅದು ನಿಮ್ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ರೈತರ ಬಗ್ಗೆ ತಿಳ್ಕೊಂಡಂಗಾಗುತ್ತೆ, ಇಲ್ಲಿ ತರಕಾರಿ ಬಗ್ಗೆ ತಿಳ್ಕೊಂಡಂಗಾಗುತ್ತೆ.
ಅಲ್ಲೂ ಇದ್ದಾಳೆ ನಂದಿತಾ. ಅವಳ ಫ್ರೆಂಡು ಅಚಲ ಅಂತ ಅಂದ್ಬಿಟ್ಟು ಇದು ಅವ್ರದ್ದೊಂದು ಅಚಲ ಅಂತ ಅಂದ್ಬಿಟ್ಟು ಅವಳ ಫ್ರೆಂಡು. ಇವಾಗ ನಾವು ಹೆಂಗೆ ಫುಡ್ಡಲ್ಲಿ ಊಟಕ್ಕೆಲ್ಲ ವೆಜ್ಜು ನಾನ್ ವೆಜ್ಜು ಅಂತ ಹೇಳ್ತೀವೋ ಹಂಗೇನೆ ಈಗ ಪ್ರಾಡಕ್ಟ್ಗಳಲ್ಲೂ ಸ್ವಲ್ಪ ವೀಗನ್ ಬರ್ತಾ ಇದೆ. ಹಂಗೆ ಇದು mrja.collective ಅಂತ ಇನ್ಸ್ಟಾಗ್ರಾಮಲ್ಲಿ ಇದೊಂದು ಪೇಜ್ ಇದೆ, ನೀವು ಹೋಗಿ ಚೆಕ್ ಮಾಡಿ. ಅಲ್ಲಿ ಇದು ಪ್ಯೂರ್ ವೀಗನ್ ಬ್ಯಾಗ್ ಇದು. ಈ ತರ ಪ್ರಾಡಕ್ಟ್ಸ್ಗಳು ನೀವು ಪ್ರಿಫರ್ ಮಾಡ್ತೀನಿ ಅಂತಂದ್ರೆ ಆ ಇದನ್ನ ಹೋಗಿ ಚೆಕ್ ಮಾಡಿ. ಅವ್ರದ್ದೇ ವೆಬ್ಸೈಟ್ ಇದೆ, ನೀವು ಆನ್ಲೈನಲ್ಲಿ ಬೈ ಮಾಡ್ಬೋದು. ನೋಡಿ, ಪ್ರಾಡಕ್ಟ್ನ ನಾನು ತೋರಿಸ್ತಾ ಇದ್ದೀನಲ್ವಾ, ಇದು ನಿಮ್ಗೆ ಇನ್ನೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಕೇಳ್ಕೊಂಡು ಅವಳನ್ನ ಇನ್ನೂ ಒಂದಷ್ಟು ಇನ್ಫಾರ್ಮೇಶನ್ ಕೊಡುವಂತ ಪ್ರಯತ್ನ ಪಡ್ತೀನಿ. ಹಂಗೇನೆ ಮುಂದೆ ಬರ್ತ್ಡೇ ಆದ್ಮೇಲೆ ನೆಕ್ಸ್ಟ್ ಡೇ ನಂದಿತಾ, ನಾನು, ನಮ್ಮ ಫ್ಯಾಮಿಲಿ ಎಲ್ಲ ಇದು ಡಿನ್ನರ್ಗೆ ಹೋಗಿದ್ವಿ. ಯಾಕೆಂದ್ರೆ ನಂದಿತಾ ಅವಳ ಫ್ರೆಂಡು ಎಲ್ಲ ಇವಾಗ ಬೆಂಗಳೂರಿಂದ ಬರ್ತಾರೆ ಅಂತ ಅಂದ್ಬಿಟ್ಟು 1 ಮಂತು ಫ್ರೀ ಇರಲ್ಲ ಅಂತ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಇನ್ನು ಬಾಕಿಯವ್ರನ್ನೆಲ್ಲ ಇನ್ನೊಂದು ದಿವಸ ಕರ್ಕೊಂಡು ಹೋಗೋಣ, ಇವಾಗ ನಂದಿತಾ ಅನ್ನ ಇವತ್ತೇ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗಿದ್ದಂಥದ್ದೆಲ್ಲ ಜೊತೆಲಿ ಚೆನ್ನಾಗಿತ್ತು. ಫುಡ್ಡು ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ಯಾವಾಗಲೂ ಒಂದ್ಸರಿ ನಾವೆಲ್ಲ ಅಂದರೆ ಪಿಜ್ಜಾ ತಿನ್ನೋದ್ರಲ್ಲಿ ಏನು ಇಲ್ಲ ಅಲ್ವಾ, ತಪ್ಪಿಲ್ಲ ಅಲ್ವಾ, ಆದರೆ ಪಿಜ್ಜಾ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಫುಡ್ಡು ಎಲ್ಲ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ಇಲ್ಲಿಗೆ ಬಂದಾಗ್ಲಿಂದ ನಮ್ಮ ಕಡೆ ಫುಡ್ಡೇ ತಿನ್ನಬೇಕು ಅಂತ ಅಂದ್ಬಿಟ್ಟು ತುಂಬ ಆಸೆ ಆಗ್ತಿತ್ತು ಅಂತ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಲ್ವಾ. ಆದರೆ ಇದು ತಿಂದಮೇಲೆ ಇದು ಕೂಡ ಇಷ್ಟ ಆಯಿತು. ಈ ಫುಡ್ಡು ಎಸ್ಪೆಷಲಿ ನಾವು ನಿನ್ನೆ ಹೋಗಿದ್ವಲ್ಲ, ಆ ಫುಡ್ಡು ಕೂಡ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಆ ಸ್ಟ್ರೀಟು ಕೂಡ ತುಂಬ ಚೆನ್ನಾಗಿದೆ ನಾವು ಹೋಗಿದ್ದಂಥ ಜಾಗ. ಅದನ್ನ ಮುಂದೆ ಕ್ಲಿಪ್ಸ್ ಬರುತ್ತೆ, ನೋಡ್ತಾ ಹೋಗಿ. ಹಂಗೆ ಒಂದು ಪುಟ್ಟ ಕತೆ ಶೇರ್ ಮಾಡ್ಕೋತೀನಿ. ಇದು ನಮ್ಮ ಜೀವನಕ್ಕೆ ಎಷ್ಟು ನಮಗೆ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಏನು ಅಂತಂದ್ರೆ ನೋಡಿ, ಇದು ಸಣ್ಣದ ಇದು ಹ್ಯಾಂಡಲ್ ಈ ತರನೂ ಹಾಕೋಬಹುದು, ಲಾಂಗು ಮತ್ತೆ ಶಾರ್ಟ್ ಟೈಪಲ್ಲೂ ಹಾಕೋಬಹುದು. ನೀವು ನೋಡ್ತಾ ಹೋಗಿ ವಿಡಿಯೋನ, ಹಂಗೆ ನಾನು ಅದೊಂದು ಪುಟ್ಟ ಕತೆನ ಶೇರ್ ಮಾಡ್ಕೋತೀನಿ. ಏನು ಅಂತಂದ್ರೆ, ಒಂದ್ಸರಿ ಕಪ್ಪೆಗಳೆಲ್ಲ ರಾತ್ರಿ ಹೊತ್ತು ಒಂದು ಗುಂಪು ವಾಕ್ ಹೋಗ್ತಾ ಇದ್ವಂತೆ. ಎರಡು ಕಪ್ಪೆ ಅಚಾನಕ್ಕಾಗಿ ಒಂದು ದೊಡ್ಡ ಗುಂಡಿಗೆ ಬಿದ್ದೋದ್ವಂತೆ. ಅದನ್ನ ನೋಡ್ದಂತ ಬೇರೆ ಕಪ್ಪೆಗಳು, ಓ ಇವರಿಬ್ರು ಕತೆ ಇನ್ ಮುಗೀತು ಅಂತ ಅಂದ್ಬಿಟ್ಟು ಅವರಿಬ್ರಿಗೂ ಇನ್ ನಿಮ್ ಕತೆ ಮುಗೀತು, ನೀವಿನ್ ಮೇಲಕ್ಕೆ ಬರಕ್ ಆಗಲ್ಲ ಅಂತ ಹೇಳಕ್ ಶುರು ಮಾಡ್ಬಿಟ್ವಂತೆ. ನೋಡಿ, ಇದು ನಾವು ಹೊರಟಿದ್ದು 7:30 8 ಗಂಟೆ 8:30 ಟೈಮಲ್ಲಿ ಈ ತರ ಬೆಳಕು, ಈ ತರ ಸನ್ಸೆಟ್ ಆಗ್ತಾ ಇರೋ ಟೈಮು ಎಷ್ಟು ಕಣ್ಣಿಗೆ ಬೆಳ್ಕೊಡಿತಿತ್ತು ಅಂದ್ರೆ ದಾರಿನೇ ಕಾಣಿಸ್ತಿರ್ಲಿಲ್ಲ, ಆ ಮಟ್ಟಕ್ಕಿತ್ತು ರಾತ್ರಿ 8, 8:30ನಲ್ಲಿ. ಈ ಸ್ಟ್ರೀಟ್ಗಳು ಅಷ್ಟೇ ನೋಡ್ತಾ ಹೋಗಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಹಂಗೆ ಆಗ ಆ ಕಪ್ಪೆಗಳು ಏನ್ ಮಾಡಿದ್ವಂತೆ, ಬೇರೆ ಕಪ್ಪೆಗಳು, ನೀವಿಬ್ರು ಕತೆ ಮುಗೀತು, ಇನ್ನ ನೀವು ಬರಕ್ ಆಗಲ್ಲ ಮೇಲಕ್ಕೆ, ಅಲ್ಲೇ ಇರೋದೇ ನಿಮ್ ಕತೆ ಅಂತ. ಒಂದು ಕಪ್ಪೆ ಈ ಮಾತನ್ನ ಕೇಳಿಸ್ಕೊಂಡು ಸೋತು ಶರಣಾಗ್ಬಿಡ್ತಂತೆ, ಪ್ರಯತ್ನನೇ ಪಡ್ಲಿಲ್ವಂತೆ. ಹೌದಲ್ವಾ, ಇಷ್ಟು ಆಳಕ್ ಬಿದ್ಬಿಟ್ಟಿದೀವಿ, ಯಾವ ಕಾರಣಕ್ಕೂ ನಾವು ಮೇಲಕ್ಕೆ ಹೋಗಕ್ಕಾಗಲ್ಲ ಅಂತ. ಆದ್ರೆ ಇನ್ನೊಂದು ಕಪ್ಪೆ ಮಾತ್ರ ಅವ್ರ ಮಾತ್ ಇದು ಕುಗ್ಲಿಲ್ವಂತೆ, ಅದು ಜಿಗ್ಯಕ್ಕೆ ಪ್ರಯತ್ನ ಪಡ್ತಂತೆ. ಎಷ್ಟು ಸರಿ ಪ್ರಯತ್ನ ಪಟ್ಟರು ಕೂಡ ಅದು ಹಿಂಗ್ ಮೇಲಕ್ಕೆ ಜಿಗ್ಯಕ್ಕೆ ಹೋಗೋದಂತೆ, ಬಿದ್ದೋಗೋದಂತೆ. ಆವಾಗ್ಲೆಲ್ಲ ಮೇಲ್ಗಡೆ ಇದ್ದ ಕಪ್ಪೆಗಳು, ನೀನು ನಮ್ಮ ಮಾತು ಹೇಳಿದ್ರೆ ಕೇಳ್ತಾನೆ ಇಲ್ಲ ನೋಡಿ, ಇನ್ನೊಂದು ಕೇಳ್ತು, ಅದು ಗೊತ್ತಾಯ್ತು ಮೇಲಕ್ಕೆ ಬರಕ್ಕಾಗಲ್ಲ ಅಂತ, ನೀ ಸುಮ್ಮನೆ ವ್ಯರ್ಥ ಪ್ರಯತ್ನ ಪಡ್ತಾ ಇದ್ಯಾಪ್ಪ, ನೀನು ಯಾವ ಕಾರಣಕ್ಕೂ ಮೇಲ್ಗಡೆ ಬರಕ್ಕಾಗಲ್ಲ, ಸುಮ್ಮನೆ ಕಷ್ಟ ಪಡ್ತಾ ಇದ್ಯಾ ಅಂತ ಹೇಳದ್ವಂತೆ. ಆಗ ಈ ಕಪ್ಪೆ ತನ್ನ ಪಾಡಿಗೆ ತಾನು ಮೇಲಕ್ಕೆ ಬರಕ್ ಹೋಗೋದಂತೆ. ಒಂದ್ ಸರಿ, ಎರಡ್ ಸರಿ, ಮೂರ್ ಸರಿ, ಹಿಂಗೆ ಎಷ್ಟು ಸರಿ ಬೀಳ್ತಂತೆ, ಆದ್ರೂ ಅದ್ರ ಪ್ರಯತ್ನನ ಬಿಡ್ಲಿಲ್ವಂತೆ. ಕಡೆಗೆ ಪ್ರಯತ್ನ ಪಟ್ಟು ಪಟ್ಟು ಮೇಲ್ಗಡೆಗೆ ಬಂತಂತೆ. ಆವಾಗ ಬೇರೆ ಕಪ್ಪೆಗಳಿಗೆಲ್ಲ ಆಶ್ಚರ್ಯ ಆಯ್ತಂತೆ. ಕೆಳಗಡೆ ಇದ್ದಿದ್ದ ಕಪ್ಪೆ, ಅಯ್ಯೋ ನಾನು ಪ್ರಯತ್ನ ಪಡ್ಬೋದಾಗಿತ್ತು, ಪ್ರಯತ್ನ ಪಡ್ಲಿಲ್ವಲ್ಲ ಅಂತ ಬೇಜಾರು ಮಾಡ್ಕೋತಂತೆ. ಆ ಕಪ್ಪೆದಂಗಿರ್ಲಿ ಬಿಡಿ, ಬೇಜಾರು ಮಾಡ್ಕೊಂಡಿದ್ ಕಪ್ಪೆದು. ಆದ್ರೆ ಈ ಕಪ್ಪೆ ಏನಕ್ಕೆ ಮೇಲಕ್ಕೆ ಬಂತು, ಅಷ್ಟು ಆಳವಾಗಿ ಜಾಗ ತುಂಬ ಆಳ ಇರುವಂತ ಗುಂಡಿಗೆ ಬಿದ್ದಿದ್ರು ಕೂಡ, ಇಷ್ಟೊಂದು ಕಪ್ಪೆಗಳೆಲ್ಲ ಹೇಳಿದ್ರು ಕೂಡ, ಡಿಸ್ಕರೇಜ್ ಮಾಡಿದ್ರು ಕೂಡ ಅದ್ ಹೆಂಗ್ ಮೇಲಕ್ಕೆ ಬಂತು? ಅಷ್ಟೊಂದ್ ಸರಿ ಬಿದ್ರೂ ಕೂಡ ಪ್ರಯತ್ನ ಪಟ್ಕೊಂಡು ಮೇಲಕ್ಕೆ ಬಂತು. ಹೆಂಗ್ ಬಂತು ಅಂದ್ರೆ ಅದಕ್ಕೆ ಕಿವಿ ಕೇಳಿಸ್ತಿರ್ಲಿಲ್ವಂತೆ ಆ ಕಪ್ಪೆಗೆ. ಇದೇ ಮಾರಲ್ ಆಫ್ the story. ಅಂದ್ರೆ ಜನಗಳು ನಮ್ ಸುತ್ತ ಇರೋರು ನಾವೇನಾದ್ರೂ ಮುಂದುವರಿತೀವಿ ಅಂತಂದ್ರೆ ನಮಗ್ ತುಂಬಾ ಡಿಸ್ಕರೇಜ್ ಮಾಡೋರು, ಆಮೇಲೆ ತುಳಿಯಕ್ ಪ್ರಯತ್ನ ಪಡೋರು ನಮ್ ಸುತ್ತಮುತ್ತ ಯಾವಾಗ್ಲೂ ಇರ್ತಾರೆ. ಅದು ನಮ್ಗೆ ಗೊತ್ತಾಗೋದೇ ಇಲ್ಲ. ಸುತ್ತಮುತ್ತ ಅಂತಂದ್ರೆ ಬೇರೆಯವ್ರು ಯಾರೋ ಅಲ್ಲ, ನಾವ್ ಯಾರನ್ನ ನಮ್ಮ ಈಗ ಫ್ರೆಂಡ್ ಸರ್ಕಲ್ ಅಲ್ಲೇ ಇರ್ಬೋದು, ಸಂಬಂಧಿಕರಲ್ಲೇ ಇರ್ಬೋದು, ಯಾರೇ ಆಗಿರ್ಬೋದು, ಸುತ್ತಮುತ್ತ ಇರೋರೆ ಒಟ್ನಲ್ಲಿ ನಮ್ಮ ಸರೌಂಡಿಂಗ್ಸ್ ಅಲ್ಲಿ ದಿನನಿತ್ಯ ಯಾರಿರ್ತಾರೋ ಅವರಿಂದನೇ ಜಾಸ್ತಿ ನಮ್ಗೆ ಆ ಥರ ಪ್ರಯತ್ನಗಳು ಮಾಡ್ತಾ ಇರ್ತಾರೆ, ತುಳಿಯೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಏನಾದ್ರೂ ಬೆಳೆದ್ ಬಿಡ್ತಾರೆ ಅಂತಂದ್ರೆ ಸಹಿಸಲ್ಲ, ಅವ್ರನ್ನ ಏನಾದ್ರೂ ಮಾಡಿ ಕುಗ್ಗಿಸ್ಬೇಕು ಅಂತ ಅನ್ಬಿಟ್ಟು ಈ ತರ ಎಲ್ಲ ಮಾತುಗಳು, ಅಯ್ಯೋ ನಿನ್ ಕೈಲಿ ಆಗಲ್ಲ ಬಿಡು, ಹೋಗ್ಲಿ ಬಿಡು, ಏ ಬಿಡು ನೀನು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅಂದ್ರೆ ಏನೋ ಅವ್ರಿಗೆ ಸಮಾಧಾನ ಮಾಡೋ ತರ ಮಾಡ್ತಿರ್ತಾರೆ. ಆದ್ರೆ ಅವರು ಆ ಕೆಲಸ ಮಾಡಬಾರ್ದು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ಬಿಡಪ್ಪ ಹೌದು ನಮಗ್ ಗೊತ್ತು, ಒಂದ್ಸರಿ ಇವ್ರು ಅಯ್ಯೋ ತುಂಬಾ ಕಷ್ಟಪ್ಪ ಕೆಲಸ, ನಾನು ಪ್ರಯತ್ನ ಪಟ್ಟೆ ಅಂತ ಹೇಳಿದ್ರೆ, ಹೌದಪ್ಪ ತುಂಬಾ ಕಷ್ಟ ಆಗಲ್ಲ, ನನ್ಗೂ ಗೊತ್ತು, ನಾನು ಕೇಳಿದ್ದೀನಿ, ಬಿಟ್ಬಿಡು ಆ ಪ್ರಯತ್ನನ, ಸುಮ್ನೆ ವ್ಯರ್ಥ ಪ್ರಯತ್ನ ಪಡಬೇಡ ಅಂತ ಡಿಸ್ಕರೇಜ್ ಮಾಡ್ತಾ ಇರ್ತಾರೆ. ಅವ್ರು ಏನಕ್ಕೆ ಹೇಳ್ತಿರ್ತಾರೆ ಅನ್ನೋ ಅರಿವು ನಮ್ಗಿರ್ಬೇಕು, ನಾವು ಜಾಣ್ರಾಗ್ಬೇಕು. ಯಾರು ಯಾವಾಗ ಹೆಂಗ್ ಚೇಂಜ್ ಆಗ್ತಾರೆ, ಶತ್ರುಗಳು ಮಿತ್ರರಾಗ್ಬೋದು, ಮಿತ್ರಗಳು ಶತ್ರುರಾಗ್ಬೋದು. ಅದಕ್ಕೋಸ್ಕರ ನಾವು ಈ ಕಪ್ಪೆಗಳು ಹೆಂಗ್ ಕಪ್ಪೆಗಳ ಕೆಲ್ಸನೇ ಒಟ್ಕುಟ್ಟೋದು, ಹಂಗೆ ನಮ್ ಶತ್ರುಗಳ ಕೆಲ್ಸನೇ ಅದು. ಏನೇನಾರು ಹೇಳುವಂಥದ್ದು, ನಮ್ಮನ್ನ ಕುಗ್ಸೋ ಪ್ರಯತ್ನ ಆಗ್ತಾ ಇರುತ್ತೆ. ನಾವು ಈ ಮೇಲಕ್ ಬಂತಲ್ಲ ಕಪ್ಪೆ, ಕಿವುಡ್ ಕಪ್ಪೆ, ಆ ತರ ನಾವು ಕೆಲವೊಂದ್ಸರಿ ಕಿವುಡ್ರಾಗ್ಬೇಕು ಜೀವನದಲ್ಲಿ ಮೇಲಕ್ಕೆ ಬರೋ ತನಕ. ಮೇಲಕ್ ಬಂದ್ಮೇಲೆ ಮೂಕ್ರಾಗ್ಬಿಡ್ಬೇಕು, ಕೇಳಿಸ್ಕೊಳಕ್ಕೆ ಹೋಗ್ಬಾರ್ದು. ಅವಾಗ ಶಾಬಾಷ್ಗಿರಿ ಕೊಡಕ್ ಬರ್ತಾರೆ, ಅವಾಗ ನಾವ್ ಹಿಗ್ಗೋಗ್ಬಾರ್ದು.
ಆವಾಗ ಮೂಗ್ರಾಗ್ಬಿಡ್ಬೇಕು, ಮೂಕ್ರಾಗ್ಬಿಡ್ಬೇಕಂತೆ. ನಾವು ಮೇಲ್ಗಡೆ ಬೆಳೆಯೋ ತನಕ ಕಿವುಡ್ರಾಗಿ, ಬೆಳೆದ್ಮೇಲೆ ಮೂಗ್ರಾಗಿ ಅವ್ರಗಳ ಮಧ್ಯೆ ನಮ್ಮ ಪಾಡಿಗೆ ನಾವು ನಮ್ಮ ನೆಮ್ಮದಿ ಜೀವನ ಕಂಡ್ಕೊಂಡು ಬದುಕ್ಬೇಕಂತೆ. ಇಲ್ಲ ಅಂತಂದ್ರೆ ನಮ್ಮ ಜೀವನದ ತುಂಬಾ ನಾವು ಬೆಳೆಯೋ ತನಕ ಕುಕ್ಸೋರು, ಬೆಳೆದ್ಮೇಲೆ ಹೊಗಳಿ ಹೊಗಳಿ ಅಟ್ಟಕ್ಕೆ ಏರ್ಸಿ ನಮ್ಮಿಂದ ಅವ್ರ ಕೆಲ್ಸಗಳನ್ನ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡುವಂಥವ್ರು ಇವರೇ ನಮ್ಮ ಸುತ್ತಮುತ್ತ ಇರ್ತಾರೆ, ಆಯ್ತಾ? ಇದನ್ನೆಲ್ಲ ನಾವು ಕಂಡಿಡ್ಕೊಳ್ಳೋವಂಥ ಮೂರನೇ ಕಣ್ಣು ನಮ್ಗಿರ್ಬೇಕು. ಆ ಶಿವಂಗ್ ಹೆಂಗೆ ಮೂರನೇ ಕಣ್ಣಿದ್ಯೋ ಹಂಗೆ ಮೂರನೇ ಕಣ್ಣು ಅಂದ್ರೆ ಕಣ್ಣೇ ಅಲ್ಲ, ಸ್ವಲ್ಪ ಬುದ್ಧಿವಂತಿಕೆ ಇರ್ಬೇಕು. ನಾನೇನ್ ಹೇಳ್ತಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಎಡವಲ್ಲ ಅಂತಲ್ಲ, ಆದ್ರೆ ಈ ತರದ ಕತೆಗಳನ್ನೆಲ್ಲ ಕೇಳಿ ತಿಳ್ಕೊಂಡಾಗ ನಮಗ್ ಸ್ವಲ್ಪ ಮೋಟಿವೇಟ್ ಆಗುತ್ತೆ. ಸ್ವಲ್ಪನಾದ್ರೂ ಜಾಗೃತರಾಗಿ ಇರೋದಕ್ಕೆ ಪ್ರಯತ್ನ ಪಡ್ತೀವಲ್ವಾ? ಅದಕ್ಕೆ ಎಲ್ಲಾರ್ಗೂ ಇದೊಂದು ಸಂದೇಶದ ತರ ತಲುಪ್ಲಿ ಅನ್ನೋದು ನನ್ನ ಉದ್ದೇಶ. ನೋಡಿ, ಡೆಸರ್ಟ್ ಇಂದ, ಸ್ಟಾರ್ಟರ್ ಇಂದ, ಮೇನ್ ಕೋರ್ಸ್ ಇಂದ ಎಲ್ಲ ಫುಡ್ಡು ಚೆನ್ನಾಗಿತ್ತು. ನೀವು ಏನಾದ್ರೂ ನನ್ನ ವಿಡಿಯೋಸ್ನ ನೋಡಿ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇನ್ಫಾರ್ಮೇಟಿವ್ ಅಂತ ಅನ್ನಿಸ್ತಿದೆ ಅಂತ ಅನ್ಸಿದ್ರೆ, ವಿಡಿಯೋಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ US ಸಂಬಂಧಪಟ್ಟಂತ ವಿಡಿಯೋಗಳನ್ನೆಲ್ಲ ಒಂದು ಪ್ಲೇ ಲಿಸ್ಟ್ ಮಾಡಿ travel vlog ಅಂತ, US America travel vlog ಅಂದ್ಬಿಟ್ಟು ಮಾಡಿ ಹಾಕಿದ್ದೀನಿ. ಅದೆಲ್ಲ ನಿಮ್ಗೆ ಇಲ್ಲಿದ್ದು ಒಂದೇ ಕಡೆ ಸಿಕ್ಬಿಡುತ್ತೆ US ವಿಡಿಯೋಗಳೆಲ್ಲ ನೋಡಿ ಇಂಟ್ರೆಸ್ಟ್ ಇರೋರು. ಹಂಗೇನೆ ಪ್ರೀವಿಯಸ್ ವಿಡಿಯೋದಲ್ಲಿ ಇಲ್ಲಿ ಅಮೆರಿಕಾದಲ್ಲಿ ರೈತರು ಅವ್ರು ಬೆಳೆದಿರೋಂಥ ತರಕಾರಿನ ತಂದು ಮಾರ್ತಾರಲ್ವಾ, ಅದ್ರ ಬಗ್ಗೆ ಸ್ವಲ್ಪ ನನಗೆ ಗೊತ್ತಾದಷ್ಟು ಇನ್ಫಾರ್ಮೇಶನ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ದೀನಿ. ಹೋಗಿ ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡಿ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ನಮಸ್ಕಾರ.